ಮನಮೋಹನ್ ಸಿಂಗ್ ಸ್ಮಾರಕಕ್ಕೆ ಜಾಗ ನೀಡುವಂತೆ ಪ್ರಧಾನಿ ಮೋದಿಗೆ ಪತ್ರ ಬರೆದ ಮಲ್ಲಿಕಾರ್ಜುನ ಖರ್ಗೆ. ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ರೈತರ ಸಾಲವನ್ನು ಮನ್ನಾ ಮಾಡಿದ ಮನಮೋಹನ್ ಸಿಂಗ್, ಭಾವುಕರಾದ ಡಿಕೆ ಶಿವಕುಮಾರ್. ನಮ್ಮತ್ತೆ ಬೇಗ ಸಾಯಬೇಕು ಎಂದು ದೇವರಿಗೆ ಇಪ್ಪತ್ತು ರೂಪಾಯಿ ಹರಕೆ ಕಾಣಿಕೆ ಕೊಟ್ಟ ಸೊಸೆ. ಇಪ್ಪತ್ತು ರೂಪಾಯಿ ನೋಟಿನ ಮೇಲೆ ಸೊಸೆಯೊಬ್ಬರು ಈ ರೀತಿ ನನ್ನ ಅತ್ತೆ ಬೇಗ ಸಾಯಬೇಕು ಎಂದು ಬರೆದು ಹುಂಡಿಯಲ್ಲಿ ಕಾಣಿಕೆ ಹಾಕಿರುವುದು ಬೆಳಕಿಗೆ ಬಂದಿದೆ. ಈ ವಿಚಿತ್ರ ಸಂಗತಿ ನಡೆದಿರುವುದು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರದ ಸುಕ್ಷೇತ್ರ ಗತ್ತರ್ಗಿ ಭಾಗ್ಯವಂತಿ ದೇವಸ್ಥಾನದಲ್ಲಿ ಎನ್ನಲಾಗಿದೆ. ಗಾಂಧಿ ಭಾರತದಲ್ಲಿ ಮನಮೋಹನ್ ಸ್ಮರಣೆ. ಶತಮಾನೋತ್ಸವದ ವೇದಿಕೆಯಲ್ಲಿ ಮಾಜಿ ಪ್ರಧಾನಿಗೆ ನುಡಿನಮನ, ಆರ್ಥಿಕ ಅಭ್ಯುದಯದ ಕೊಡುಗೆ ಸ್ಮರಣೆ. ನಾಸಾ ಹನುಮ ಸಾಹಸ, ಸೂರ್ಯನ ಬಳಿ ಸುಳಿದು ಸುಡದೆ ಪಾರು. ಸೂರ್ಯನ ಮೇಲ್ಮೈಯಿಂದ ಕೇವಲ ಅರವತ್ತೊಂದು ಲಕ್ಷ ಕಿಲೋಮೀಟರ್ ದೂರದಲ್ಲಿ ಪಾರ್ಕರ್ ಸೋಲಾರ್ ಪ್ರೋಬ್ ಹಾದು ಹೋಗಿದೆ. ಸಾಮಾನ್ಯವಾಗಿ ಸೂರ್ಯನ ಇಷ್ಟು ಸಮೀಪಕ್ಕೆ ತೆರಳಿ ಸುರಕ್ಷಿತವಾಗಿ ಉಳಿಯಲು ಯಾವುದೇ ವಸ್ತುವಿಗೂ ಸಾಧ್ಯವಿಲ್ಲ ಎಂದು ಹೇಳಲಾಗಿತ್ತು. ವಿಲನ್ ಪಾತ್ರಕ್ಕಾಗಿ ಯಶ್ ಪಡೆಯುತ್ತಿದ್ದಾರೆ ಅತಿ ದುಬಾರಿ ಸಂಭಾವನೆ. ಐವತ್ತು ಅಲ್ಲ, ನೂರು ಅಲ್ಲ, ವಿಲನ್ ಪಾತ್ರಕ್ಕೆ ನಟ ಯಶ್ ಡಿಮ್ಯಾಂಡ್ ಇಟ್ಟಿರೋದು ಬರೋಬ್ಬರಿ ಇನ್ನೂರು ಕೋಟಿ ರೂಪಾಯಿಯಂತೆ.